ಇದರಿಂದ ಮೂಡ ಹಗರಣದಿಂದ ಲೋಕಾಯುಕ್ತರು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಸೊ ಕಾಂಗ್ರೆಸ್ ನಾಯಕರು ಎಕ್ಸ್ಪೆಕ್ಟ್ ಮಾಡಿದ್ರ ಸರ್?
ಮೂಡ ಹಗರಣ ನಮಗೆ ನಿಮಗೆ ಈ ದೇಶಕ್ಕೆ ಈ ರಾಜ್ಯಕ್ಕೆ ಗೊತ್ತಿದ್ದ ಹಾಗೆ ಇದೊಂದು ರಾಜಕೀಯವಾಗಿ ಪ್ರೇರಿತವಾದಂತಹ ಆರೋಪ ಅಂತ ಎಲ್ರಿಗೂ ಗೊತ್ತಿದೆ. ಇದು ಆಧಾರರಹಿತ ಆರೋಪ ಅಂತ ಕೂಡ ನಾವು ಮೊದಲಿಂದಲೂ ಹೇಳ್ತಾ ಇದ್ದೋ. ಈ ಒಂದು ಆರೋಪದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಅವರದೊಂದು ಪಾತ್ರ ಇಲ್ಲ, ಅವರು ನೇರ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ. ಇದನ್ನು ಅದು ಸೃಷ್ಟಿ ಮಾಡಿಕೊಂಡು ಬಿ ಜೆ ಪಿ ಸರ್ಕಾರ ಇದ್ದಾಗ, ಬಿ ಜೆ ಪಿ ಸರ್ಕಾರದ ಮೂಡ ಅಧ್ಯಕ್ಷರಿದ್ದಾಗ ಮಾಡಿರ್ತಕ್ಕಂಥ ಈ ಒಂದು ಐವತ್ತರ ಅನುಪಾತದ ಹಂಚಿಕೆಗಳನ್ನು ಅನಾವಶ್ಯಕವಾಗಿ ಅವರ ಹೆಸರು ತಂದು ಸನ್ಮಾನ್ಯ ಸ್ ಮುಖ್ಯಮಂತ್ರಿಗಳ ತೇಜೋವಧೆ ಮಾಡಲಿಕ್ಕೆ ಮತ್ತು ಆಧಾರರಹಿತ ಆರೋಪ ಮಾಡಲಿಕ್ಕೆ ಬಹಳ ಸಂಘಟಿತವಾಗಿ ವಿರೋಧ ಪಕ್ಷಗಳು ಇದನ್ನು ಊಹೆ ಮಾಡಿದರು, ಅದನ್ನು ನಿರೂಪಿಸಿದರು. ಇದು ಇವತ್ತಿನ ದಿವಸ ಲೋಕಾಯುಕ್ತದ ವರದಿಯಿಂದ ಇವೆಲ್ಲವೂ ಆಧಾರರಹಿತ ಆರೋಪ, ಯಾವುದೂ ಆಧಾರಗಳಿಲ್ಲ ಅಂಥೇಳಿ ಲೋಕಾಯುಕ್ತನೇ ಕೂಡ ವರದಿ ಕೊಟ್ಟಿದೆ. ಅದರಿಂದ ಸತ್ಯ ಹೊರಗಡೆ ಬಂದಿದೆ, ಸತ್ಯಕ್ಕೆ ಜಯವಾಗಿದೆ, ಸತ್ಯಮೇವ ಜಯತೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ನಿಜವಾಗ್ಲೂ ಕೂಡ ಅವ್ರು ಹೇಳ್ತಾ ಇದ್ರು ಸತ್ಯಮೇವ ಜಯತೆ ಅಂತ ಹೇಳ್ತಾ ಇರ್ತಿದ್ರು. ಹಾಗೆ ಅವ್ರು ಹೇಳಿದಾಗೆ ಸತ್ಯಕ್ಕೆ ಜಯ ಸಿಕ್ಕಿದೆ. ಈಗ ನೀವು ತಮ್ಗೆ ಗೊತ್ತಾಗ್ಬೋದು, ಈಗ ಇವತ್ತಿನ ದಿವಸ ಏನು ಅನೇಕ ಆಧಾರರಹಿತ ಆರೋಪ ಮಾಡ್ತಾಯಿದ್ರು ಅವ್ರಿಗೆ, ಅವೆಲ್ಲವೂ ಸುಳ್ಳು ಅಂತ ಗೊತ್ತಾಗಿದೆ. ನಾನು ಯಾಕೆಂದರೆ ಇದು ನ್ಯಾಯ ನಮ್ಮ ಲೋಕಾಯುಕ್ತ ಕೊಟ್ಟಿರೋದಕ್ಕೆ ನಾವು ಅವ್ರಿಗೆ ನಾವು ನ್ಯಾಯ ನ್ಯಾಯದ ಪರ ಕೊಟ್ಟಿರ್ತಕ್ಕಂಥ ವರದಿಗೆ ನಾನು ಸ್ವಾಗತಿಸ್ತೇನೆ, ಅವರಿಗೆ ನಾನು ಶ್ಲಾಘನೆ ಮಾಡ್ತೇನೆ. ನಾನು ಇಡೀ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಇದು ಒಂದು ಒಳ್ಳೆಯ ಮೆಸೇಜ್ ಆಗಿದೆ. ಇನ್ನು ಮುಂದೆ ಆದರೂ ಕೂಡ ದಯವಿಟ್ಟು ವಿರೋಧ ಪಕ್ಷದವರು ಆಧಾರರಹಿತ ಆರೋಪ ಮಾಡೋದನ್ನು ಬಿಡಬೇಕು ಅಂತ ಹೇಳಿ ಕೋರ್ಕೊತೀನಿ.
ವಿರೋಧ ಪಕ್ಷಗಳು ಪಾದಯಾತ್ರೆಗಳನ್ನ ಮಾಡಿದ್ರು, ಬಹಳಷ್ಟು ಪ್ರತಿಭಟನೆ ಹೋರಾಟಗಳನ್ನೆಲ್ಲ ಮಾಡಿದ್ರು ರಾಜ್ಯಾದ್ಯಂತ ಸರ್.
ಲೋಕಾಯುಕ್ತ ರಾಜ್ಯ ಸರ್ಕಾರ
ಹೌದೌದು, ಇವ್ರು ಯಾಕೆ ಅಂದರೆ ಪಾದಯಾತ್ರೆ ಮಾಡಿದ್ದು ಅಂತ ಹೇಳಿದ್ರೆ ಜನಗಳಿಗೆ ತೋರಿಸ್ಕೊಳ್ಳಿಕ್ಕೆ, ಜನಗಳಿಗೆ ಅದು ಪ್ರತಿಬಿಂಬಿಸ್ಲಿಕ್ಕೆ, ಏನೋ ದೊಳ ದೊಡ್ಡದಾಗಿ ವೈಭವೀಕರಿಸ್ಬೇಕಂತ ಮಾಡ್ಲಿಕ್ಕೆ ಹೋದರು. ಅವ್ರಿಗೆ ಅವ್ರಿಗೆ ಮುಖಭಂಗ ಆಗಿರೋ ತಮ್ಗೆ ಗೊತ್ತಾಗಿದೆ.
ಸರ್, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಬದಲಾವ
ಸರ್, ಈ ವಿಚಾರ ಲೋಕಾಯುಕ್ತ ಕೂಡ ರಾಜ್ಯ ಸರ್ಕಾರದ ಅಂಡರಲ್ಲಿದೆ, ಹಾಗಾಗಿ ಇದು ಸರ್ವಸಾಮಾನ್ಯ.
ಲೋಕಾಯುಕ್ತ ಇದು ಇಂಡಿಪೆಂಡೆಂಟ್ ಬಾಡಿ, ಅದು ತಮ್ಗೆ ಗೊತ್ತೇ ಇದೆ. ಲೋಕಾಯುಕ್ತ ಯಾರ ಮರ್ಜಿನಲ್ಲೂ ಇಲ್ಲ, ಇಟ್ಸ್ ಸ್ವಾಯತ್ತ ಸ ಇದು ಇಂಡಿಪೆಂಡೆಂಟ್ ಬಾಡಿ ಅದು.
ಇದೇ ಲೋಕಾಯುಕ್ತನ ತೆಗೆದಾಕ್ಲಿಕ್ಕೆ ಸಿದ್ದರಾಮಯ್ಯವರು ಮುಂದಾಗಿದ್ರು. ಈ ಲೋಕಾಯುಕ್ತ ವರದಿನಲ್ಲೂ ಸಿದ್ದರಾಮಯ್ಯವರು ಪ್ರಭಾವ ಬಳಸಿದ್ದಾರೆ ಅಂತ.
ನೋಡಿ, ಸುಮ್ಮನೆ ಅನಾವಶ್ಯಕವಾಗಿ ಆಧಾರರಹಿತ ಆರೋಪ ಮಾಡಿ ಮಾತಾಡೋದ್ರ ಅರ್ಥ ಇಲ್ಲ.
ದೂರನ್ನ ಸ್ನೇಹಮಯಿ ಕೃಷ್ಣ ಹೇಳೋದು ಮಾತು.
ದಯವಿಟ್ಟು ರಾಜಕೀಯವಾದಂಥ ಮಾತುಗಳನ್ನ ರಾಜಕೀಯ ಅಧಿಕಾರಿಗಳಿಗೆ ದಯವಿಟ್ಟು ಅವಕಾಶ ಕೊಡಬೇಡಿ, ಅದಕ್ಕೆ ಮಾನ್ಯತೆ ಕೊಡಬೇಡಿ ಅಂತ.
ಸರ್, ಈಗ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಬೇಕು ಅಂತ ಇದು ಮಾಡಿದಾರೆ ಒಂದಷ್ಟು
ಸರ್, ಈ ವರದಿ ಸಿದ್ದರಾಮಯ್ಯನವ್ರಿಗೆ ಮತ್ತಷ್ಟು ಬಲ.
ಸ್ವಾಮಿ, ಮುಖ್ಯಮಂತ್ರಿಗಳು ಬದಲಾವಣೆ ಮಾಡಬೇಕು ಅಂಥೇಳಿ ಯಾರು ಹೇಳಿದ್ದಾರೆ? ನಮ್ಮ ಪಕ್ಷದವ್ರು ಹೇಳಿದಾರೆ.
ನಿಮ್ಮ ಪಕ್ಷದ ಕೆಲವರು, ಈಗ ಡಿ ಕೆ ಶಿವಕುಮಾರ್.
ನಮ್ಮ ಪಕ್ಷದವ್ರು ಹೇಳಿಲ್ಲ. ಅದೇ ಡಿ ಕೆ ಶಿವಕುಮಾರ್ ಎಲ್ಲೂ ಹೇಳಿಲ್ಲ, ಮುಖ್ಯಮಂತ್ರಿಗಳು ಇರಲೇಬೇಕು ಅಂತ ಡಿ ಕೆ ಶಿವಕುಮಾರ್ ಕೂಡ ಹೇಳ್ಕೊಂಡಿದ್ದಾರೆ, ಅವರು ಬದಲಾವಣೆ ಆಗಬೇಕಲ್ಲ. ಇದು ಅನಾವಶ್ಯಕವಾಗಿ ಇದನ್ನು ತರ್ತಾ ಇದ್ದಾರೆ, ಇದರಲ್ಲಿ ಯಾವುದೇ ಉರುಳಿಲ್ಲ. ಅವರು ಮುಖ್ಯಮಂತ್ರಿಗಳಾಗಿ ಐದು ವರ್ಷ ಕಂಟಿನ್ಯೂಸ್ ಆಗಿರ್ತಾರೆ, ಖಂಡಿತ ಇರ್ತಾರೆ. ಇದು ಯಾವುದೇ ವಿಧವಾದಂಥ ಇವೆಲ್ಲವೂ ಸುಳ್ಳು ವದಂತಿ ಅಷ್ಟೆ.
ಈ ಲೋಕಾಯುಕ್ತ ವರದಿಯಿಂದ ಸಿದ್ದರಾಮಯ್ಯವ್ರಿಗೆ ಮತ್ತಷ್ಟು ಬಲ ಬಂದ ಅಲ್ಲ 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 ಸರ್, ವರದಿಯಿಂದ ಮತ್ತಷ್ಟು ಬಲ ಇದೆ ಅಂತ ಅನ್ಬಿಟ್ಟು
ಏ ಯಾಕೆ ಮತ್ತೆ ಲೋಕ ಬಿಡ್ರಿ, ಲೋಕ ಆಗೋಗಿದೆ ಅಲ್ರಿ, ಲೋಕಾಯುಕ್ತ ವರದಿ ಬಂದು ಮತ್ತೆ ಯಾಕೆ ಮಾತಾಡ್ತಿರೋದ, ಬಿಡ್ರಿ.
ಸರ್ ಈಗ ಸರ್ ಈಗ
ಅಲ್ಲ ಸರ್, ಈ ಈ ವರದಿಯಿಂದ ಮತ್ತಷ್ಟು ಸಿದ್ದರಾಮಯ್ಯವ್ರಿಗೆ ಬಲ ಬಂದಿದೆ ಅಂತ.
ಬಲ ಬಂದಿದೆ, ಖಂಡಿತ ಬಂದಿದೆ, ಖಂಡಿತ ಬಂದಿದೆ.
ಸರ್ ಈಗ ಈಗ ಈ ರಾಜ್ಯದಲ್ಲಿ ದಲಿತರೊಬ್ಬರು ಮುಖ್ಯಮಂತ್ರಿ ಆಗಿಲ್ಲ. ಈಗ ಸಿದ್ದರಾಮಯ್ಯನವರ ಅವಧಿ ಮುಗಿದ ಮೇಲಾದರೂ ಅವಕಾಶ ಸಿಗುತ್ತೆ ಅಂತ?
ನಾ ಇದು ಹೈಕಮಾಂಡಿಗೆ ಸೇರಿದ್ದು, ಅದು ಅದು ಸಂತೋಷ ಮಾಡ್ಕೊಂಡು ನೋಡೋಣ.
ಯಾಕೆಂದ್ರೆ ಒಬ್ರಿಗೆ ಅವಕಾಶ ಸಿಗೇ ಇಲ್ಲ ರಾಜ್ಯದ ಇತಿಹಾಸದಲ್ಲಿ.
ಅಲ್ಲ, ಅದು ಹೈಕಮಾಂಡು ಅದನ್ನು ತೀರ್ಮಾನ ಮಾಡುತ್ತೆ ಅದು.
Okay, thank you.
Okay sir.